ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಒಂದು 10 ನಿಮಿಷದಲ್ಲೇ ಒಂದು ದಿಢೀರ್ ಸ್ನ್ಯಾಕ್ಸ್ ರೆಸಿಪಿಯನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಈಗ ಪ್ಯಾನ್ಗೆ ನಾನಿಲ್ಲಿ ಈ ಬಟ್ಲೆ 2 ಬಟ್ಲಾಗಷ್ಟೇ ನೀರನ್ನು ಹಾಕ್ತಾ ಇದ್ದೀನಿ. ನೀವು ಮೆಜರ್ಮೆಂಟಿಗೆ ಏನು ಮಾಡಿರಿ, ಒಂದೇ ಥರದ ಬಟ್ಲನೇ ಯೂಸ್ ಮಾಡಿರಿ. 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಇದು ಉಪ್ಪು ಕರಗಿ ಮಿಕ್ಸ್ ಆದಮೇಲೆ ಈ ನೀರು ಏನು ಹಾಕ್ಬೇಕ್ರಿ, ಕುದಿ ಬರ್ಬೇಕು ನೋಡ್ರಿ. ನೀರು ಕುದಿ ಬರಲಿ ರೀ. ನೀರು ಕುದಿ ಬಂದಮೇಲೆ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು 1 ಬಟ್ಲಾಗಷ್ಟೇ ಚಿರೋಟಿ ರವೆಯನ್ನು ಹಾಕ್ತಾ ಇದ್ದೀನಿ ನೋಡ್ರಿ. ಗ್ಯಾಸನ್ನು ಆಫ್ ಮಾಡಿನೂ ಹಾಕ್ಬೋದು ನೀವು, ಇಲ್ಲಾಂದ್ರೆ ಚಿರೋಟಿ ರವೆ ಬೇಗನೆ ಗಂಟು ಆಗ್ತೈತಿ. ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಾಂದ್ರೆ ಸಣ್ಣ ರವೆ, ಉಪ್ಪಿಟ್ಟು ರವೆಯನ್ನೇ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ರಿ. ನೋಡಿ, ನೀಟಾಗಿ ಒಂದು ರವೆಗೆ ಎರಡನ್ನು ನೀರನ್ನು ಹಾಕ್ರಿ. ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಪಾತ್ರೆ ತಳ ಬಿಡೋವರೆಗೂ ಬೇಯಿಸ್ಬಿಟ್ಟು ತಗೋರಿ. ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ನೋಡ್ರಿ. ನಮಗಿಲ್ಲ ಗಂಟು ಆಗ್ತದ, ಕಂಟಿನ್ಯೂ ಆಗ್ತಿರುವಾಗ ಬರಲ್ಲ ಅನ್ನೋರು ನೀವು ಏನು ಮಾಡಿರಿ, ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಪಾತ್ರೆ ತಳ ಬಿಡೋವರೆಗೂ ಬೇಯಿಸ್ಬಿಟ್ಟು ತೊಗೋಬೇಕ್ರಿ. ನೋಡಿ, ನಾನು ಬೇಯಿಸ್ಬಿಟ್ಟು ಗ್ಯಾಸನ್ನು ಆಫ್ ಮಾಡಿ ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೊಂಡ್ರಿ. ಇದನ್ನು ಒಂದು ಸ್ವಲ್ಪ ಕೈ ಮುಟ್ಟೋಷ್ಟು ಆರಲಿ ರೀ. ಆರದ್ಮೇಲೆ ನಾನು ಉಳಿದಿರುವ ಸಾಮಗ್ರಿಗಳನ್ನ ಹಾಕ್ತೀನಿ. ಈಗ ಆರದ್ಮೇಲೆ ನಾನಿಲ್ಲಿ 3 ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಈಗ ಇದನ್ನು ಆ ರವೆ ಜೊತೆ ಅಕ್ಕಿ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಚೆಂದಂಗಿ ಭಾರ ಹಾಕಿ ನಾದ್ರಿ. ಎಷ್ಟು ಭಾರ ಹಾಕಿ ನಾದ್ತಿರಲ್ಲ ಅಷ್ಟೇನಾಗ್ತೈತಿ, ಇದು ರವೆ ಇದು ಸಾಫ್ಟ್ ಆಗಿಬಿಡ್ತದೆ ರೀ. ನೋಡಿ, ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಾಂದ್ರೆ ಉಪ್ಪಿಟ್ಟು ರವೆ, ಸಣ್ಣ ರವೆ, ಬಾಂಬೆ ರವೆಯನ್ನೇ ಏನು ಮಾಡಿ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ರಿ. ನೋಡಿ, ಎಷ್ಟು ಚಂದ ಭಾರ ಹಾಕಿ ನಾತಿರಲ್ಲ ಅಷ್ಟು ಈ ರೀತಿ ಸಾಫ್ಟಾಗಿಯೇ ಬರ್ತದೆ ನೋಡಿರಿ. ಇದೇ ರೀತಿಯೇ ಹಾಕ್ಬೇಕ್ರಿ. ಮೆಜರ್ಮೆಂಟಕ್ಕೆ ನೀವು ಇದೇ ರೀತಿಯೇ ಮಾಡಿರಿ, ಎಲ್ಲ ಹಾಕಿ ಪರ್ಫೆಕ್ಟಾಗಿಯೇ ಚೆನ್ನಾಗಿ ಬರ್ತದೆ. ಒಂದು ಅರ್ಧ ಸ್ಪೂನ್ ಆಗಷ್ಟು ಏನು ಮಾಡ್ತಾಯಿದ್ದೀನಿ, ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿನೂ ನೀವು ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು, ನಡೀತೈತಿ. ಸ್ವಲ್ಪ ಹಸಿ ಶುಂಠಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಾಂದ್ರೆ ನೀವು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಬೇಡ ಅಂದ್ರೆ ಚಿಲ್ಲಿ ಫ್ಲೆಕ್ಸನ್ನಾದರೂ ಹಾಕ್ಬೋದು. ನಾನು ಯಾವುದನ್ನು ಹಾಕಿಲ್ಲ ರೀ, ನಾನು ಹಾಗೇನೆ ಇದನ್ನು ಅಷ್ಟೇ ಹಾಕಿದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡೇನಿ ನೋಡಿರಿ. ಈ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡಿ, ಚಿಕ್ಕ ಚಿಕ್ಕ ಬಾಲ್ಸ್ ಥರ ಮಾಡ್ಕೋತೀನಿ ನೋಡಿರಿ ನಾನು. ನೋಡಿ, ಇಲ್ಲಿ ಮೊಸರು, ಸೋಡಾ, ಈನು ಏನೂ ಬೇಡ್ರಿ. ನೋಡಿ, ತುಂಬ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಮಾಡ್ಕೋಬೋದು ಇದನ್ನು. ನೋಡಿ, ನಾನು ಇದು ರವೆಯಿಂದ ಇವತ್ತು ಬೋಂಡಾನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಬೋಂಡಾನು ಅನ್ಬೋದು, ನೀವು ಪಕೋಡಾನು ಅನ್ಬೋದು. ಎರಡನ್ನು ಮಾಡಿ ತೋರಿಸಿದ್ದೀನಿ. ಈಗ ಉಳಿದಿದ್ದನ್ನು ಏನು ಮಾಡ್ತೀನಿ ರೀ, ಒಮ್ಮೆಲೆ ರೆಡಿ ಮಾಡ್ಕೋತೀನಿ ನೋಡಿ. ಉಳಿದಿರೋದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ್ರಿ ನೋಡಿ. ನೋಡಿ, ಎಷ್ಟೋ ಸಲ Pakoda Bonda ಏನೋ ಮಾಡ್ಬೇಕಂದ್ರೆ ಕಡಲೆಬೇಳೆ ಹಿಟ್ಟು ಖಾಲಿಯಾಗಿರ್ತೈತಿ. ಅವಾಗ ನೀವು ಇನ್ಸ್ಟಂಟಾಗಿ ಈ ರೀತಿ ರವೆಯಿಂದ ಮಾಡ್ಕೊರಿ, ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರ್ತಾವ್ರಿ. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಏನು ಮಾಡೋಣ್ರಿ, ಕರೆದ್ಬಿಟ್ಟು ತಗೊಳ್ಳೋಣ ನೋಡ್ರಿ. ನೋಡಿ, ಇನ್ನೂ ಒಂದು ಸಟ್ ಆಗ್ತೈತ್ರಿ, ಅದನ್ನೂ ಕರಿಯಾಕ ಹಾಕ್ತೀನಿ ನೋಡ್ರಿ ನಾನು. ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ನಾನು ಸಮೀಪದಿಂದನೂ ತೋರ್ಸಾತೀನಿ ನೋಡಿ, ತುಂಬ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬಂದವ್ರಿ. ಮತ್ತು ಒಂದು ಚೂರೂ ಎಣ್ಣೆ ಇಡಿಲ್ಲ. ಇದು ಕ್ರಿಸ್ಪಿನೆಸ್ಸನ್ನು ತೋರಿಸ್ತೀನಿ ನೋಡ್ರಿ, ತುಂಬ ಕ್ರಿಸ್ಪಿ ಆಗ್ಯಾವ್ರಿ. ನಾವಿಲ್ಲಿ ಸೋಡಾ ಹಾಕಿಲ್ಲ, ಏನೂ ಆಗಿಲ್ಲ. ಮತ್ತು ಒಳಗೂ ನೋಡ್ರಿ, ಮುರಿದು ಬಿಟ್ಟನ್ನು ತೋರಿಸ್ತೀನಿ, ಎಷ್ಟು ಫಳ್ಳಾಗ್ಯಾವ ನೋಡ್ರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ರವೆ ಪಕೋಡನೂ ಅನ್ಬೋದು, ರವೆ ಬೋಂಡನೂ ಅನ್ಬೋದು ರೆಡಿ ಆಗ್ಯಾವ್ರಿ. ನೀವು ಇದನ್ನು ಕಾಯಿ ಚಟ್ನಿ ಜೊತೆ, ಈರುಳ್ಳಿ ಟೊಮೆಟೊ ಚಟ್ನಿ ಜೊತೆ, ಸಾಸ್ ಜೊತೆ, ನೀವು ಯಾವುದ್ರ ಜೊತೆ ಆದ್ರೂ ಸರ್ವ್ ಮಾಡ್ಬೋದು. ತುಂಬಾ ಟೇಸ್ಟಿ. ಒಂದು 10 ನಿಮಿಷದಲ್ಲೇ ನೀವು ದಿಢೀರಾಗಿ ಸಾಯಂಕಾಲ ಚಳಿಗೆ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕನ್ನಿಸ್ರೆ ಇದನ್ನು ಏನು ಮಾಡ್ಬೋದು, ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇಲ್ಲ ನಮಗೆ ಯಾವುದೇ ರೀತಿ ಚಟ್ನಿ ಮಾಡೋಕ್ಕಾಗಿಲ್ಲ, ಮಕ್ಕಳಿಗೆ ಬೆಳಗ್ಗೆ ಬಾಕ್ಸಿಗೆ ಹಾಕಿ ಕೊಡ್ತೀರಂದ್ರೂ ಸ್ವಲ್ಪ ಮ್ಯಾಗಿ ಮ್ಯಾಜಿಕ್ ಮಸಾಲ ಅಥವಾ ಪೆರಿ ಪೆರಿ ಮಸಾಲಾನ ಹಾಕಿ ಒಂದು ಡಬ್ಬದಾಗ ಇವನ್ನೆಲ್ಲ ಹಾಕ್ರಿ. ಅದ್ರ ಮೇಲೆ ಮಸಾಲಾನ ಸ್ಪ್ರಿಂಕಲ್ ಮಾಡಿ ನೀಟಾಗಿ ಶೇಕ್ ಮಾಡಿಬಿಟ್ಟು ಹಾಕ್ರಿ. ಅದ್ರ ಮೇಲೆ ಲೈಟಾಗಿ ಮಸಾಲ ಕೋಟ್ ಆಗ್ತೈತಿಲ್ಲ, ಅದನ್ನು ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನನ್ನ ಕಡೆ ಪೆರಿ ಪೆರಿ ಮಸಾಲ ಖಾಲಿ ಆಗಿದೆ ಅಂತ ಹೇಳಿ ನಾನು ಮಾಡಿ ತೋರಿಸಿಲ್ಲ. ಆ ಟೇಸ್ಟನ್ನು ತುಂಬ ಚೆನ್ನಾಗಿರ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈ ರವೆ Bonda recipe ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆಯ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ.